ಚಮ್ಮಕ್ ಚಲ್ಲೋ ಚೈನ್ ಚಮೇಲಿ. ಏಯ್, ನಾನು ಕುಡುಕ ಅಲ್ಲ. ಒಡಮೀನ ಚಮ್ಮಕ್ ಚಲ್ಲೋ, ಒಡಮೀನ ಚಮ್ಮಕ್ ಚಲ್ಲೋ, ಖಾಲಿ ಕ್ವಾಟ್ರ್ ಬಾಟ್ಲಿ ನನ್ಗೆ ಲೈಫ್. ಯಾರೋ ಯಾರೋ ಅವಳು ಬಂದ್ಲು ನೋಡು. ಏಯ್ ಏಯ್ ಏಯ್, ಆ? ಏನಿದು? ಯಾರೋ ಬೈಕಲ್ಲಿ ಕೀ ಇದ್ರಲ್ಲೇ ಬಿಟ್ಟು ಹೋಗಿದ್ದಾರೆ ಅಲ್ಲ, ಯಾರ್ದು ಬೈಕ್ ಇರ್ಬಹುದು? ಯಾರ್ದಾದ್ರೂ ಇರ್ಲಿ, ನಂಗೇನು? ಕೀ ಇದೆ, ಬೈಕ್ ತಗೊಂಡು ಸುಯ್ ಪುರ್ರ ಆಗ್ಬಿಡ್ತೀನಿ ನಾನು. ಡ್ರು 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 ಅಂತ ಹೋಗ್ತೀನಿ ನಾನು. ಸಿಕ್ಕಿದ ಚಾನ್ಸ್, ಯಾರ್ದೋ ಬೈಕ್ ಸಿಗ್ತಾ ಇದೆ, ಓಡಿಸ್ತೀನಿ. ನನ್ನ ರೈಡಿಂಗ್ ಜನ ನೋಡ್ಬೇಕು. ಸೀನಪ್ಪ ಸೀನಪ್ಪ ಹೆಂಗ್ ಬೈಕ್ ಓಡಿಸ್ತಾನಂತ ಜನರಿಗೂ ಕೂಡ ಗೊತ್ತಾಗ್ಬೇಕು. ಇವಾಗ ನೋಡಿ ನಾನು ಹೆಂಗ್ ಓಡಿಸ್ತೀನಿ ಅಂತ. ಯಾರ್ದೋ ಹೀರೋ ಸಿಕ್ತು. <laughs> ಅಯ್ಯೋ, ಚಾಲು ಮಾಡ್ತೀನಿ, ಚಾಲು ಮಾಡಿ ಎಲ್ಲ ಕಡೆ ತಿರುಗ್ತೀನಿ ನಾನು. ಸೂಪರ್ ರೈಡ್ ಮಾಡ್ಕೊಂಡು ವಾಪಸ್ ತಗೊಂಡು ಬಂದು ಇಲ್ಲೇ ಇಡ್ತೀನಿ. ಆ ನನ್ನ ಮಗ ಯಾರ್ದೋ ಏನು, ನಂಗೇನು, ನಂಗೆ ಗಾಡಿ ಸಿಕ್ತ್ರೆ ಸಾಕು, ಊರೆಲ್ಲ ತಿರ್ತೀನಿ ನಾನು ಇವಾಗ. ಚಾಲು ಮಾಡ್ತೀನಿ. ಅಯ್ಯ, ಏನಿದು ಚಾಲು ಆಗ್ತಾನೆ ಇಲ್ಲ? ಯಾವ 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 ಇದರಲ್ಲಿ ಮತ್ತೆ ಕೂಡ ಬಿಸಿಲು, ಈ ಬಿಸಿಲಲ್ಲಿ ಅಲ್ಲ ನನಗೆ ತುಂಬಾ ಸೆಕೆ ಆಗ್ತಿದೆ. ಎಷ್ಟು ಕುಡಿದ್ರು ಕೂಡ ಕೋಲ್ಡ್ ಆಗ್ತಿಲ್ಲಪ್ಪ. ಇದು ಬಿಯರ್ ಕೋಲ್ಡ್ ಮಾಡಿ ಕುಡಿಬೇಕಿತ್ತು ನಾನು, ಚಿಲ್ಡ್ ಮಾಡಿ, ಚಿಲ್ಡ್ ಇರ್ಲಿ. ಇವಾಗ ನನ್ನ ಗಾಡಿ ಓಡಿಸ್ತೀನಿ.
ಏ ಏ, ಏ, ಕಳ್ಳ ಕಳ್ಳ ಕಳ್ಳ, ನನ್ ಬೈಕ್ ಅದು, ನನ್ ಬೈಕ್ ತಗೊಂಡು ಓಡ್ ಹೋಗ್ತಿದ್ದಾನೆ ಕಳ್ಳ ಕಳ್ಳ, ಹಿಡೀರಿ ಹಿಡೀರಿ ಅವನಿಗೆ. ಯಾರದು? ಅಯ್ಯಯ್ಯಯ್ಯಯ್ಯಯ್ಯ, ಈ ನಮ್ಮ ಊರಿಂದು ಕುಡುಕ ಸೀನಪ್ಪ ಅನ್ಸುತ್ತೆ ಅಲ್ಲ. ಸೀನಪ್ಪ ನಿಲ್ಲೋ, ತಗೊಂಡು ಓಡಕ್ ಬೇಡ, ಆಮೇಲೆ ನೀನ್ ಕೆಳಗೆಲ್ಲ ಬೀಳ್ಸಿ ನನ್ ಗಾಡಿಗೆ ನೀನು ಚೂರ್ ಚೂರ್ ಮಾಡ್ಬಿಡ್ತೀಯ. ನನ್ನ ಹತ್ರ ಇರೋದೇ ಒಂದೇ ಒಂದ್ ಗಾಡಿ ಕಣೋ, ನಿಲ್ಲೋ.
ಅಯ್ಯಯ್ಯೋ, ಈ ಗಾಡಿ ಅವನು ಈ ಬಡ್ಡಿ ಮಗ ಬಂದ್ಬಿಟ್ಟ. ನಾನು ಫಸ್ಟ್ ಇಲ್ಲಿಂದ ಓಡೋಗ್ತೀನಿ. ಏ, ಯಾರು ನೀನು? ನನ್ ಗಾಡಿ ಇದು, ನಾನ್ ತಗೊಂಡು ಬಂದಿದ್ ಕಣೋ. ನಾನು ಹೋದೆ. ಏ, ಜಲೀಲಿ ಸುಯಿ ಪೊಯ್ ಟಿನಿನಿ ಪೋನಿನಿ ಕೋನಿ. I I, ಕುಡ್ದಿದ್ರೆ ಮಜಾ ಬರುತ್ತೆ. I I, ನಾನು ಹೋದೆ.
ಏ ಏ, ಏ, ನಿಲ್ಲು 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 ಸೀನಪ್ಪ, ಒಳ್ಳೆ ಮಾತಿನಿಂದ ಹೇಳ್ತಾ ಇದ್ದೀನಿ ನಾನು. ನೀನ್ ಎಲ್ಲೇ ನಿಲ್ಕೊಂಡು ಗಾಡಿ ಬಿಟ್ಟು ಹೋದ್ಯಾ ಸರಿ, ಇಲ್ಲಾಂದ್ರೆ ನೋಡ್, ನಾನು ಪೊಲೀಸ್ಗೆ ಕಂಪ್ಲೇಂಟ್ ಮಾಡ್ತೀನಿ, ನಮ್ಮ ಊರಿಂದು ಕುಡುಕ ಸೀನಪ್ಪ ಕುಡ್ದು ನನ್ನ ಬೈಕ್ ತಗೊಂಡು ಓಡ್ ಹೋಗಿದ್ದಾನೆ ಅಂತ. ನಿನ್ಗೆ ಮತ್ತೆ ಆಮೇಲೆ ನೋಡು, ದಂಡ ದಂಡ ಕಟ್ಬೇಕಾಗತ್ತೆ, ಜೈಲಲ್ಲೇ ಆಗ್ತೀನಿ ನನ್ನ ಮಗನೇ. ಸುಮ್ಮನೆ ಗಾಡಿ ಕೊಟ್ಟು ಹೋಗು.
ಏಯ್, ನೀನ್ ಪೊಲೀಸಿಗಾದ್ರೂ ಹೇಳು, CIDಗಾದ್ರೂ ಹೇಳು, ಯಾರಿಗಾದ್ರೂ ಹೇಳಪ್ಪ, ಹೋಗು ನಡಿ ಹೋಗ. ಎಲ್ಲ ನನ್ನ ಜೋಬಲ್ಲಿದ್ದಾರೆ ಗೊತ್ತಾ? ಅವರೆಲ್ಲರ ಕಾಂಟ್ಯಾಕ್ಟ್ ನನ್ನ ಹತ್ರ ಇದೆ, ಯಾರಿಗೂ ಎದ್ರಲ್ಲ ನಾನು. ಗೊತ್ತಾ? ನಾ ಖಾಲಿ ಕ್ವಾಟ್ರು ಬಾಟ್ಲಿ ಅಂದ್ರೆ ನನ್ಗೆ ಲೈಫ್. ಮನೆಯಿಂದ ಹೊರಗೆ ಹಾಕಿದಾಳೆ ನನ್ಗೆ ನನ್ನ ವೈಫ್. ಏನು ಮಾಡಲಿ ನಾನು ನಾನು ನಾನು?
ಏ, ಏ, ಬಡ್ಡಿ ಮಗನೇ, ತಡಿ, ನಿಂಗೆ ಮಾಡ್ತೀನಿ.
ಏಯ್, ಏನಾದ್ರೂ ಮಾಡ್ಕೋ ಹೋಗಲ್ಲೇ. ಬೊಮ್ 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 ಬೊಮ್, ಧೂಮ್ ಮಚಾಲೆ ಧೂಮ್ ಮಚಾಲೆ ಧೂಮ್ ಮಚಾಲೆ ಧೂಮ್ ಮಚಾಲೆ ಧೂಮ್ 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 ಹೈಯೇ ಧೂಮ್ ಧೂಮ್ ಮಚಾಲೆ ಮಚಾಲೆ ಪುಯ್ ಸೊಯ್.
ಅಜ್ಜಜ್ಜ, ಈ ಕುಡುಕ ಸೀನಪ್ಪ ಕುಡ್ಕೊಂಡು ನನ್ನ ಬೈಕ್ ತಗೊಂಡು ಫರಾರ್ ಆಗ್ಬಿಟ್ಟಿದ್ದಾನೆ. ಎಲ್ಲಾದ್ರೂ ತಗೊಂಡು ಹೋಗಿ ಇವನು ಆಕ್ಸಿಡೆಂಟ್ ಮಾಡ್ಬಿಟ್ಟಿದ್ರೆ? ಇವನಿಗೆ ಫಸ್ಟೇ ಗಾಡಿ ಓಡ್ಸಕ್ ಬರಲ್ಲ, ಅದ್ರಲ್ಲಿ ಕೂಡ ಕುಡ್ಕೊಂಡಿದ್ದಾನೆ ಇವನು. ಕುಡ್ದು ಚಿರಂಡಿ ಗಿರಂಡಿಯಲ್ಲಿ ಆಗ್ಬಿಟ್ಟಿದ್ರೆ ಏನ್ ಮಾಡ್ಲಿ ನಾನು? ನನ್ನ ಗಾಡಿಗೆ ಇನ್ಶೂರೆನ್ಸ್ ಕೂಡ ಇಲ್ಲ ಆಮೇಲೆ. ಅಯ್ಯಯ್ಯೋ, ಛೇ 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 ಛೇ, ನನ್ ಕರ್ಮ, ಏನ್ ಮಾಡ್ಲಿ ಇವಾಗ? ಅಯ್ಯ ಥೂ. ಫ್ರೆಂಡ್ಸ್, ಫ್ರೆಂಡ್ಸ್, ನಿಮಗೆ ಈ ವಿಡಿಯೋದು ಫುಲ್ ಪಾರ್ಟ್ ಬೇಕಿದ್ರೆ ಕಮೆಂಟ್ ಮಾಡಿ ಹೇಳಿ ಆಯ್ತಾ, ಪಾರ್ಟ್ 2 ಹಾಕಿ ಅಂತ. ನಿಮಗೆ ಈ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಶೇರ್ ಮಾಡಿ. ನೀವು ಇನ್ನೂ ಕೂಡ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದ್ರೆ ಬೇಗ ಸಬ್ಸ್ಕ್ರೈಬ್ ಮಾಡಿ. ನಾವು ಸಿಗೋಣ ಬೇರೆ ವಿಡಿಯೋದಲ್ಲಿ. Tata, bye bye, see you, take care.